ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿಜಿ ಅವರಿಗೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಿರೇಕೆರೂರು ಪಟ್ಟಣದಲ್ಲಿ ಬಿಜೆಪಿ ಪಕ್ಷ ಹಿರೇಕೆರೂರು ಮಂಡಲದ ವತಿಯಿಂದ ಸೇವಾ ಪಾಕ್ಷಿಕ ಅಭಿಯಾನ ಅಂಗವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಜೀವನ ಆಧಾರಿತ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನ ಸನ್ಮಾನ್ಯ ಬಿಸಿ ಪಾಟೀಲ್, ಮಾಜಿ ಸಚಿವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ನೀಲಪ್ಪ ಚಾವಡಿ, ಶಿವಕುಮಾರ್ ತಿಪ್ಪಶೆಟ್ಟಿ, ಸೃಷ್ಟಿ ಪಾಟೀಲ್, ಹರೀಶ್ ಕಲಾಲ್, ನಿಂಗಾಚಾರ ಮಾಯಾಚಾರ, ಗುರುಶಾಂತ ಎತ್ತಿನಹಳ್ಳಿ, ಹನುಮಂತಪ್ಪ ಕುರಬರ, ಬಸಮ್ಮ ಅಬಲೂರ್, ಗೀತಾ ದಂಡಿಗೆಹಳ್ಳಿ, ಜಗದೀಶ್ ದೊಡ್ಡಗೌಡರು, ಮನೋಹರ್ ವಡ್ಡಿನಕಟ್ಟಿ, ಮಂಜುನಾಥ್ ಚಲವಾದಿ ಸೇರಿದಂತೆ ಹಲವು ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಿರೇಕೆರೂರು ವತಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿಜಿ ಅವರಿಗೆ.
ವಿದ್ಯಾಭ್ಯಾಸವನ್ನು ಮಾಡೋದ್ರ ಮುಖಾಂತರ ಏನು ತಮ್ಮ ಜೀವನವನ್ನು ಆರ್ ಎಸ್ ಎಸ್ ಏನು ರಾಷ್ಟ್ರೀಯ ಸ್ವಯಂ ಸಂಘದ ಜೊತೆಗೆ ತಮ್ಮ ಜೀವನ ಕಳ್ಕೊಂಡ್ರ ಮುಖಾಂತರ ಸಂಘಟನೆ ಭಾಗವಾಗಿ ಹೊರ ಹೊರಗೆ ಬರ್ತಾರೆ. ಆ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾರ್ಗದರ್ಶನದಲ್ಲಿ ಏನು ಸಂಘಟನೆಯಲ್ಲಿ ಬೆಳೆದು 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 ಮುಂದಿನ ದಿನಗಳಲ್ಲಿ ಏನು ಜನಸಂಘ ಆಗಿರ್ಬೋದು, ಭಾರತೀಯ ಜನತಾ ಪಕ್ಷದಲ್ಲಿ ಪೂರ್ಣ ಪ್ರಮಾಣದ ವಿಲೀನ ಆಗಿ ಪಕ್ಷ ಸಂಘಟನೆಗೆ ಅಡ್ಡಾಡ್ತಾರೆ. ನಾವೆಲ್ಲ ನೋಡಿರ್ಬೋದು, ಅವ್ರನ್ನ ಆರ್ ಎಸ್ ಎಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಏನು ಹೋರಾಟ ನಡೀತಾ ಇತ್ತು, ಏಕ ಭಾರತ್ ಅದ್ರ ಜೊತೆಗೆ ಏಕ ವಿಧಾನ ಸಂಬಂಧ ಒಂದು ಹೋರಾಟ ನಡೀತ ಸಂದರ್ಭದಲ್ಲಿ ಕಾಶ್ಮೀರದ ಲಾಲ್ ಚ ಲಾಲ್ ಚೌಕ್ನಲ್ಲಿ ತ್ರಿವರ್ಣ ಧ್ವಜ ಹಾರಿಸ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರು ಹೋರಾಟ ಮಾಡಿದ ಸಂದರ್ಭ ನಾವೆಲ್ಲ ಈಗ ನೆನೆಸ್ಬೇಕಾಗ್ತದೆ. ಅದರ ಒಟ್ಟಿಗೆ ಏನು ಗುಜರಾತ್ನಲ್ಲಿ ಹತ್ಯಾಕಾಂಡ ಆಯಿತು, ಅವ್ರನ್ನ ಅವ್ರ ತಲೆ ಕಟ್ಟಿ ಅವ್ರನ್ನ ನಿರ್ನಾಮ ಮಾಡ್ಬೇಕಂತ ಭಾಳ ಪ್ರಯತ್ನ ಪಟ್ಟರು. ಆದರೆ ಎಷ್ಟೋ ಸಾವಿರ ಹಿಂದೂಗಳಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅವ್ರನ್ನೂ ಸಹ ನೆನೆಸ್ಬೇಕಾಗಿದೆ. ಅದರೊಟ್ಟಿಗೆ ಮುಂದಿನ ದಿನಗಳಲ್ಲಿ ಪಕ್ಷದ ನೇತೃತ್ವಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಏನು ಮೂರು ಅವಧಿಗಳ ಕಾಲ ಗುಜರಾತನ್ನು ಡೆವಲಪ್ಮೆಂಟ್ ಮಾಡಿದರು, ಅಭಿವೃದ್ಧಿ ಮಾಡಿದರು. ಅದರ ಸಾಧನೆಯ ಪ್ರತೀಕವಾಗಿ ಇಡೀ ನಮ್ಮ ಭಾರತೀಯ ಜನತಾ ಪಕ್ಷ, ಭಾರತದ ಜನತೆಗಳು ಅವ್ರನ್ನ ನಾವು ಮೋದಿ ಏನು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ನೋಡ್ಬೇಕಂತ ಆಶಾಭಾವನೆ ಇಟ್ಕೊಂಡ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರನ್ನ ಪ್ರಧಾನಮಂತ್ರಿ ಹುದ್ದೆಯಾಗ ತಂದು ಕೂರಿಸುವಂಥ ಕೆಲಸ ಮಾಡಿದ್ರು. ಆಗಿಂದ ಏನು ಪ್ರಧಾನಮಂತ್ರಿ ಅವರು ಎರಡು ಸಾವಿರದ ಹದಿನಾಲ್ಕರಿಂದ ಏನು ಪ್ರಧಾನಮಂತ್ರಿ ಆದ್ರಲ್ಲ, ಅವರು ಏನು ನಮ್ಮ ಇಡೀ ಭಾರತಕ್ಕೆ, ನಮ್ಮ ಭಾರತದ ಸಮಾಜಗಳಿಗೆ ಕೊಟ್ಟಂಥ ಏನು ಕೊಡುಗೆಗಳನ್ನು ನಾವು ಸ್ಮರಿಸಬೇಕಾಗಿದೆ. ನೀವೆಲ್ಲ ನೋಡಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮಹಿಳಾ ಸಬಲೀಕರಣ ಆಗಿರ್ಬೋದು, ಸ್ಟಾರ್ಟಪ್ ಇಂಡಿಯಾ ಆಗಿರ್ಬೋದು, ಡಿಜಿಟಲ್ ಇಂಡಿಯಾ ಆಗಿರ್ಬೋದು, ರೈತರಿಗೆ ಅನುಕೂಲ ಮಾಡೋಂಥ ಕೆಲಸಗಳಾಗಿರ್ಬೋದು, ಹತ್ತು ಹಲವು ನಾವು ವಿಚಾರ ಮಾಡಿದ್ರೆ ಆರೋಗ್ಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಹತ್ತು ಹಲವು ಅಭಿವೃದ್ಧಿ ಕೆಲಸಗಳಿಗೆ ಅವರು ದಾರಿದೀಪಾಗಿ ನಮ್ಮ ಇಡೀ ಸಮಾಜಕ್ಕೆ ಕೊಡುಗೆಯನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಅವನ್ನ ನಾವು ಇವನ್ನೆಲ್ಲ ಇಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ನೋಡೋದ್ರ ಮುಖಾಂತರ ಅವನ್ನೆಲ್ಲ ತಿಳ್ಕೊಂಡು ಜನಸಾಮಾನ್ಯರ ಬಳಿ ಹೋಗಿ ನಮ್ಮ ಮೋದಿಯವರು ಏನು ಮಾಡಿದ್ದಾರೆ ಅನ್ನೋದನ್ನ ಅವ್ರಿಗೆ ತಿಳಿಸಿ ಹೇಳೋಂಥ ಕೆಲಸ ಮಾಡಬೇಕು. ನಮ್ಮ ಪಕ್ಷ ಬರೀ ರಾಜಕೀಯಕ್ಕಾಗಿ ರಾಜಕೀಯ ಮಾಡಲ್ಲ, ಸಮಾಜದ ಜೊತೆಗೆ ಬೆರೆತು ಸಮಾಜವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಭಾರತೀಯ ಜನತಾ ಪಕ್ಷ ಮಾಡ್ತದೆ. ಅದರ ನೇತೃತ್ವವನ್ನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ.
ಆ ದೃಷ್ಟಿಯಿಂದ ನಾವೆಲ್ಲರೂ ಸಹ ಏನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಜೀವನ ಆಧಾರಿತ ಪ್ರದರ್ಶನವನ್ನು ನಾವೆಲ್ಲರೂ ಚಂದ ನೋಡ್ಕೊಂಡು, ಕ್ಲೀನ್ ಅದ್ರ ಬಗ್ಗೆ ತಿಳ್ಕೊಂಡು, ಇಡೀ ನಮ್ಮ ಸ- ಏನು ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ರ ಬಗ್ಗೆ ಎಲ್ಲದನ್ನು ತಿಳಿಸಿ ಹೇಳ್ಬೇಕು ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡಂತ ನಮ್ಮ ಪಕ್ಷದ ಎಲ್ಲರಿಗೂ, ಹಿರಿಯರಿಗೂ ವಂದಿಸಿ ನನ್ನ ಮಾತುಗಳು ವಿರಾಮ ಹೇಳ್ತೇನೆ. ಭಾರತ್ ಮಾತಾ.
ಈ ಒಂದು ಅವರ ಜೀವನ ಪ್ರದರ್ಶಿನಿ ಮಾಡುವ ಒಂದು ಸೌಭಾಗ್ಯ ನಮಗೆ ಕಲ್ಪಿಸಿಕೊಟ್ಟಂಥ ನಮ್ಮ ಜಿಲ್ಲಾಧ್ಯಕ್ಷರಿಗೂ ಹಾಗೂ ನಮ್ಮ ನಿಕಟಪೂರ್ವ ಅಧ್ಯಕ್ಷರಿಗೂ ಈ ಭಾರತೀಯ ಜನತಾ ಪಕ್ಷಕ್ಕೆ ನಾವು ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು ಎಲ್ಲ ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಯುವ ಅಧ್ಯಕ್ಷರಿಗೂ, ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರಿಗೂ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಎಲ್ಲ ಮಹಿಳಾ ಅಧ್ಯಕ್ಷರಿಗೂ ಎಲ್ಲರಿಗೂ ನಾನು ಈ ಒಂದು ಹೇಳಿ, ಬಿ ಸಿ ಪಾಟೀಲ್ ಸಾಹೇಬರಿಗೂ ಎಲ್ಲರಿಗೂ ನಾನು ಒಂದು ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ಅಂದ್ರೆ ವಂದನಾರ್ಪಣೆ ಮಾಡಿಕೊಟ್ಟಕ್ಕೆ ನಮಗೆಲ್ಲರಿಗೂ.